Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀನ ವಿನ್ನರ್ ಯಾರು ಹಾಗೆ ರನ್ನರ್ ಅಪ್ ಯಾರು ಮತ್ತು ಅವರಿಗೆ ಈ ಶೋನ ಮೂಲಕ ಸಿಕ್ಕ ಹಣ ಎಷ್ಟು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Gicchi giligili ಸೀಸನ್ ತ್ರೀನ ಗ್ರ್ಯಾಂಡ್ ಫಿನಾಲೆ ಇದೇ ಸೆಪ್ಟೆಂಬರ್ ಹದಿನೈದರಂದು ನಡೆದಿದ್ದು, ಅದರಲ್ಲಿ ಈ ಬಾರಿ ವಿನ್ನರ್ ಆದವರಿಗೆ ಹತ್ತು ಲಕ್ಷ ಮೌಲ್ಯದ ಚಿನ್ನದ ಬ್ಯಾಟ್ ಸಿಕ್ಕಿದೆ. ಹಾಗಾದರೆ ಈ ಬಾರಿ Gicchi giligili ಸೀಸನ್ ತ್ರೀನ ವಿನ್ನರ್ ಯಾರಾಗಿದ್ದಾರೆ ಎಂದು ನೋಡುವುದಾದರೆ ಅವರೇ huli Karthik. ಹೌದು, ಕಲರ್ ಸೂಪರ್ನಲ್ಲಿ ಪ್ರಸಾರವಾಗುತ್ತಿದ್ದ ಮಜಾ ಭಾರತ ಎನ್ನುವ ಶೋನ ಮೂಲಕ ಗುರುತಿಸಿಕೊಂಡಿರುವ ಕಾರ್ತಿಕ್ ಅವರಿಗೆ ನಂತರ ಅವಕಾಶ ಸಿಕ್ಕದು ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ. ಈ ಬಳಿಕ ಅವರು ಟಗರು ಪಲ್ಯ, ತ್ರಿವಿಕ್ರಮ್ ಇನ್ನು ಮುಂತಾದ ಸಿನಿಮಾಗಳಲ್ಲೂ ಸಹ ಅಭಿನಯಿಸುವ ಮೂಲಕ ಗುರುತಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಸತತ ಮೂರು ಸೀಸನ್ಗಳಲ್ಲಿ ಸಹ ಕಾಣಿಸಿಕೊಂಡಿರುವ ಕಾರ್ತಿಕ್ ಅವರಿಗೆ ಸೀಸನ್ ಮೂರರಲ್ಲಿ ವಿನ್ನರ್ ಸ್ಥಾನ ಸಿಕ್ಕಿರುತ್ತದೆ. ಇದರೊಂದಿಗೆ ಅವರಿಗೆ ಹತ್ತು ಲಕ್ಷ ಮೌಲ್ಯದ ಚಿನ್ನದ ಬ್ಯಾಟ್ ಸಹ ಸಿಕ್ಕಿದೆ. ಇನ್ನು ಈ ಶೋನ ರನ್ನರ್ ಅಪ್ ಆದವರು ಯಾರು ಎಂದು ನೋಡುವುದಾದರೆ ಅವರೇ ಮಾನಸ. ಹೌದು, ಮಾನಸ ಅವರು Gicchi giligili ಸೀಸನ್ ತ್ರೀನ ರನ್ನರ್ ಅಪ್ ಆಗಿರುತ್ತಾರೆ. ಮಾನಸ ಅವರು ಜೋಡಿ ನಂಬರ್ ಒನ್ ಕಾರ್ಯಕ್ರಮದ ಮೂಲಕ ಟಿವಿ ಪರದೆ ಮೇಲೆ ಕಾಣಿಸಿಕೊಂಡವರು. ಜೋಡಿ ನಂಬರ್ ಒನ್ ಶೋನಲ್ಲಿ ತುಕಾಲಿ ಹಾಗೂ ಮಾನಸ ಅವರ ಕಾಮಿಡಿಗೆ ಜನ ಫಿದಾ ಆಗಿದ್ದರು. ಈ ಬಳಿಕ ಮಾನಸ ಅವರಿಗೆ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಳ್ಳುವ ಅವಕಾಶ ಸಿಗುತ್ತದೆ. ತಮ್ಮ ಹಾಸ್ಯದ ಮೂಲಕ ಜನರ ಹಾಗೂ ತೀರ್ಪುಗಾರರ ಮನಸ್ಸನ್ನು ಗೆದ್ದಿರುವ ಮಾನಸ ಅವರು ರನ್ನರ್ ಅಪ್ ಆಗಿರುತ್ತಾರೆ. ಅಷ್ಟೇ ಅಲ್ಲದೆ ಅವರಿಗೆ ಮೂರು ಲಕ್ಷ ರೂಪಾಯಿ ಮೊತ್ತದ ಬಹುಮಾನ ಹಣ ಸಹ ಸಿಕ್ಕಿರುತ್ತದೆ. ಸೊ ಇವಿಷ್ಟು Gicchi giligili ಸೀಸನ್ ತ್ರೀನ ವಿನ್ನರ್ ಹಾಗೂ ರನ್ನರ್ ಅಪ್ ಯಾರು ಹಾಗೂ ಅವರಿಗೆ ಸಿಕ್ಕ ಹಣ ಎಷ್ಟು ಎನ್ನುವುದರ ವಿವರವಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.